ಈ ದಿನ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ಏನಿದ್ರೆ ಮುಖಂಡರು, ಕಾಂಗ್ರೆಸ್ ಮುಖಂಡರು ಎಲ್ಲ ಸೇರಿ ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹೇಳಿ ಮೇಡಮ್, ಏನ್ ಉದ್ದೇಶ, ಏನ್ ಇಟ್ಟಿದೆ ಹೇಳಿ ಮೇಡಮ್.
ನಮಸ್ಕಾರ, ನನ್ನ ಹೆಸರು ಅಸ್ಮಾ ಖಾನಮ್ ಅಂತ. ನಾನು ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಏನ್ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇರೋ ಅನ್ಯಾಯದ ಬಗ್ಗೆ, ಅನ್ಯಾಯದ ವಿರುದ್ಧವಾಗಿ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರದಿಂದ ಇದು ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಂಡಿದ್ರು. ನಮ್ಮ DK ಸಾಹೇಬ್ರಾಗ್ಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರವರ ಅನುಮೋದನೆಯಿಂದ ನಾವು ಈ ಪ್ರೊಟೆಸ್ಟ್ ನ ಹಮ್ಮಿಕೊಂಡಿದ್ವಿ. ಏನಂತ ಹೇಳಿದ್ರೆ, ಇವರು ಮಾಡಿರುವ ಟ್ಯಾಕ್ಸ್ ಮತ್ತೆ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ವಿರುದ್ಧವಾಗಿ ನಾವು ಈ ಪ್ರತಿಭಟನೆನ ಹಮ್ಮಿಕೊಂಡಿದ್ವಿ. ಸರ್, ನೀವೇ ಹೇಳಿ, ಇವರು ಹೋಗ್ತಾ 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 ಫಸ್ಟ್ ನಮ್ಮ ಕೇಂದ್ರದಲ್ಲಿ, ನಮ್ಮ ಕರ್ನಾಟಕ, ನಮ್ಮ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋ ಟೈಮಲ್ಲಿ 450 ರೂಪಾಯಿ ಇತ್ತು ಸರ್ ಪೆಟ್ರೋಲ್ ಬೆಲೆ. ಇವಾಗ ನೋಡಿದ್ರೆ 100 ಚಿಲ್ಲರೆ, 100 ಚಿಲ್ಲರೆ ದಾಟ್ಬಿಟ್ಟಿದೆ ಪೆಟ್ರೋಲ್ ಬೆಲೆ. ಮತ್ತೆ ಗ್ಯಾಸ್ ಅಷ್ಟೇ ಸರ್. ಸಾರಿ, ತಪ್ಪಾಯ್ತಿದ್ದು ಲೈನ್. ನಮ್ಮ ಕೇಂದ್ರ ಸರ್ಕಾರದಲ್ಲಿ, ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇರೋ ಟೈಮಲ್ಲಿ ಗ್ಯಾಸ್ ಬೆಲೆ 450 ರೂಪಾಯಿ ಇತ್ತು. ಅದ್ರಲ್ಲಿ ಬರೀ 50 ಪೈಸೆ ಹೆಚ್ಚಿದ್ದಕ್ಕೆ ಸ್ಮೃತಿ ಇರಾನಿ ಅವರು ರೋಡ್ ಇಳಿದ್ಬಿಟ್ಟು ಅಷ್ಟೊಂದು ಇದ್ ಮಾಡಿದ್ರು, ಪ್ರೊಟೆಸ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು ಸರ್. ಇವಾಗ 50 ರೂಪಾಯಿ ಹೆಚ್ಚಿಸಿರೋದು ಇವಾಗ ಎಲ್ಲೋದ್ರು ಸರ್ ಸ್ಮೃತಿ ಇರಾನಿ ಅವರು? ಏನಕ್ಕೆ ನಾನ್ ಕೇಳೋದೇನಂತ ಹೇಳಿದ್ರೆ, ಬಿಜೆಪಿ ಸರ್ಕಾರದಲ್ಲಿ ಮಹಿಳಾ ಮಹಿಳೆಯರುಗಳು ಇಲ್ವಾ ಸರ್? ಅವ್ರ ಮನೇಲಿ ಸಿಲಿಂಡರ್ಸ್ ಯೂಸ್ ಆಗ್ತಾ ಇಲ್ವಾ? ಅವ್ರ ಮನೇಲಿ ಯಾವ್ದೇ ತರಹದ ದಿನನಿತ್ಯ ಬಳಕೆ ಆಗುವ ವಸ್ತುಗಳಲ್ಲಿ ಟ್ಯಾಕ್ಸ್ ಹೆಚ್ಚಿದೆಯಲ್ಲ, ಅವ್ರಿಗೆ ಅನ್ನಿಸ್ತಾ ಇಲ್ವಾ ಸರ್? ಕರೆ ಬಡವರಂತೂ ಚಿತ್ತರಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್ ಈ ಬೆಲೆಯನ್ನು ಏರಿಕೆ ಮಾಡಿರೋದ್ರಿಂದ. ಬಡವರು ಹಾಲಿಂದ ಹಿಡಿದು, ಹೇಳ್ತಾರಲ್ಲ, ಮಗು ಹುಟ್ಟೋದಿಲ್ಲ ಹಿಡಿದು ಸಾಯೋವರೆಗೂ ಟ್ಯಾಕ್ಸ್ ಮಾಡ್ಬಿಟ್ಟಿದ್ದಾರೆ. ಬಡವರು ಹೇಗೆ ಸರ್ ಮಾಡ್ತಾರೆ? ಫಸ್ಟ್ ಉಜ್ವಲ ಯೋಜನೆ, ಉಜ್ವಲ್ ಯೋಜನೆ ಅಂತ ಹೇಳ್ಬಿಟ್ಟು ಎಲ್ಲಾರ್ಗು ಒಲೆಗಳನ್ನ ಮುಚ್ಚಿಸ್ಬಿಟ್ಟು ಗ್ಯಾಸ್ ಕೊಟ್ಬಿಟ್ರು. ಇವಾಗ ಗ್ಯಾಸ್ ಮೇಲೆ ರೇಟ್ ಹೆಚ್ಚಿಸ್ಬಿಟ್ರೆ ಎಲ್ಲಿ ಕಟ್ಟು ಹೆಂಗ್ ತಗೊಳ್ತಾರೆ ಸರ್ ಸಿಲಿಂಡರ್? ಗ್ಯಾಸ್ ಹೇಗ್ ತಗೊಳ್ತಾರೆ ಬಡ ಹೆಣ್ಮಕ್ಳು? ಬಡವರು ಹೇಗ್ ಮಾಡ್ತಾರೆ ಸರ್? ಎಲ್ಲದನ್ನೂ ಟ್ಯಾಕ್ಸ್ ಹೆಚ್ಚಿದ್ದಾರೆ ಸರ್. ಇವಾಗ ಮಕ್ಕಳು, ಬಡವ್ರ ಜೀವನ ಮಾಡೋದು ತುಂಬಾ ಜಾಸ್ತಿ ಕಷ್ಟ ಆಗ್ಬಿಟ್ಟಿದೆ ಸರ್.
ನೋಡಿ, ನೀವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ತುಂಬಿಕೊಂಡಿದ್ದೀರಾ. ಮೊನ್ನೆ ಮೊನ್ನೆ ಇದೇ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು, ಅವ್ರ ಮಗ ಅಧ್ಯಕ್ಷ ಏನ್ ಅನ್ಸ್ಕೊಂಡಿದಾರೋ ವಿಜಯೇಂದ್ರ ಅವರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಈಗ ಜನಾಕ್ರೋಶ ಆಂದೋಲನ ಅಂತ ಹಮ್ಮಿಕೊಂಡಿದ್ದಾರೆ. ಹೇಳಿ ಮೇಡಮ್, ಅದು ಜನಾಕ್ರೋಶ ಆಂದೋಲನದ ಬಗ್ಗೆ ಹೇಳಿ ಮೇಡಮ್, ಬಿಜೆಪಿ.
ಸರ್, ಜನ ಆಕ್ರೋಶದ ಆಂದೋಲನ ಮಾಡಕ್ಕೆ ವಿಜಯೇಂದ್ರ ಅವರು ಫಸ್ಟ್ ಯೋಚನೆ ಮಾಡಬೇಕು ಸರ್. ಯಾಕಂದ್ರೆ ಕೇಂದ್ರದಲ್ಲಿ ಇರೋದು ಸರ್ಕಾರ ಬಿಜೆಪಿ ಸರ್ಕಾರ. ಜನ ಆಂದೋಲನ, ಜನರ ಆಂದೋಲನ ಮಾಡ್ತಾರೆ ಯಾರಂದ್ರೆ ಬಿಜೆಪಿ ಸರ್ಕಾರದ ವಿರುದ್ಧ ಮಾಡ್ತಾರೆ ವಿನಃ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾಡಲ್ಲ. ಏನಕ್ಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ದುಡಿದಂತ ನಡೆದಂತ ಸರ್ಕಾರ, ಇವ್ರ ತರ ಅಲ್ಲ. ಇವ್ರು ಹೇಳ್ತಾರೆ ದಿಕ್ಕಿ ಭಾಗ್ಯ, ಈ ಭಾಗ್ಯ, ಆ ಭಾಗ್ಯ, ಅದರಿಂದ ಮೋಸ ಮಾಡ್ತಾರೆ ಅಂತ. ನಮ್ಮ ದಿಕ್ಕಿ ಭಾಗ್ಯನೇ ಐಡೆಂಟಿ ಇಟ್ಕೊಂಡು ಅವರು ಆ ಕಡೆ ಎಲ್ಲ ಕೇಂದ್ರದಲ್ಲಿ ಅದನ್ನ 2000 ಕೊಡ್ತಾರೆ ಅಂತ ಹೇಳ್ಬಿಟ್ಟು ಬರೋರ. ಇವಾಗ ಕೊಟ್ಟೆ ಇಲ್ವಲ್ಲ ಸರ್? ನಮ್ ಸರ್ಕಾರ ಅದು ಹೇಳಿದ್ದನ್ನ 2000ನು ಕೊಡ್ತಾ ಇದಾರೆ, ಎಲ್ಲ 5 ಗ್ಯಾರಂಟಿಯನ್ನು, ಪಂಚ ಗ್ಯಾರಂಟಿಯನ್ನು ಕೊಡ್ತಿದ್ದಾರೆ. ಅಷ್ಟೆಲ್ಲ ತಿಳ್ಕೊಂಡು ಇವ್ರು ಜನಾಂಗನ ಆಕ್ರೋಶ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನು ಫ್ರೀಡಮ್ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರು ಯೋಚನೆ ಮಾಡ್ಬೇಕಾಗಿತ್ತು, ಬೆಲೆ ಏರಿಕೆ ಕೇಂದ್ರ ಸರ್ಕಾರದಿಂದ ಆಗಿರೋದು, ರಾಜ್ಯ ಸರ್ಕಾರದಿಂದ ಇಲ್ಲ ಅಂತ ಅವ್ರು ಯೋಚನೆ ಮಾಡ್ಕೊಂಡು ಮಾಡ್ಬೇಕಾಗಿತ್ತು.
ನೋಡಿ, ಬಿಜೆಪಿ ಅವರು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಅವರು ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ರೆ, ನಡೆಸ್ತಾನು ಇದ್ದಾರೆ. ಅದಾಗಿದ ತಕ್ಷಣ ಮತ್ತೆ ಇವರು ಯಾರೋ ಜೆಡಿಎಸ್ ನವರು ಅವರು ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು ಅಂತ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಈಗ ಏನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಅವರು ಏನು ಒಂದು ಗಟ್ಟಿ ಧ್ವನಿನಲ್ಲಿ ಹೇಳ್ತಾರೋ, ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರದ ಟನ್ನುಗಟ್ಟಲೆ ನಿಮ್ಮ ಮುಂದೆ ತಂದು ಇಡ್ತೀವಿ ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಸರ್, ಅವ್ರು ಯಾವಾಗ್ಲೂ ಹೇಳ್ತಾನೆ ಇದಾರೆ, ಕಾಂಗ್ರೆಸ್ ವಿರುದ್ಧ ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಇದೆ ಅಂತ. ಆ ಹೇಳ್ತಾ ಹೇಳ್ತಾ ಫ್ಯಾಮಿಲಿಯಿಂದಾನೆ ದಾಖಲೆಗಳು ಆಚೆ ಬಂದ್ಬಿಟ್ಟಿದೆ ಸರ್. ಅದನ್ನ ತಿಳ್ಕೊಳಕ್ ಹೇಳಿ ಫಸ್ಟ್. ಅವ್ರಿಗೆ ಮನೆಯಿಂದಾನೆ ಏನೇನಿದೆ ಅವ್ರದ್ದು ಎಲ್ಲ ಆಚೆ ದಾಖಲೆಗಳು ಬಂದ್ಬಿಟ್ಟಿದೆ. ಇನ್ನಾನು ಅವ್ರು ದಾಖಲೆ ತರ್ತೀನಿ ಅಂತ ಎಲ್ಲ ಮೂಢ ನಂಬಿಕೆ ಇರ್ತಾರಲ್ಲ, ಆ ತರ ಮೂಢ ಕೂಗುಗಳನ್ನ ಮುಚ್ಚಕ್ ಹೇಳಿ ಅವ್ರಿಗೆ ಫಸ್ಟ್. ನಾವು ವರ್ಷದಿಂದ ನಾವು ಕೇಳ್ತಾ ಇದೀವಿ, ಬಟ್ ಇವ್ರ ದಾಖಲೆಗಳು ಆಚೆ ಬಂದಿದೆಯಲ್ಲ, ಅದ್ರ ಬಗ್ಗೆ ಹೇಳಕ್ ಹೇಳಿ. ಅವ್ರು ಮಾಡ್ತಾರ ಅನೈತಿಕ ಕೆಲಸಗಳನ್ನ ಅದ್ರ ಬಗ್ಗೆ ಹೇಳಕ್ ಹೇಳಿ. ಅದನ್ನ ಫಸ್ಟ್ ಕಮ್ಮಿ ಮಾಡೋದಕ್ಕೆ ಹೇಳಿ. ಅರ್ಥ ಆಯ್ತಾ? ಕೇಂದ್ರಕ್ಕೆ ಹೋಗಿದ್ದಾರೆ MP ಆಗ್ಬಿಟ್ಟು, ನಮ್ ಕರ್ನಾಟಕಕ್ಕೋಸ್ಕರ ಒಂದ್ ಮಾತ್ ಮಾತಾಡಿದಾರೆ ಅಂತ ಕೇಳಿ. ನಮ್ ಕರ್ನಾಟಕ ಬರ್ಬೇಕಾಗಿರೋ ಟ್ಯಾಕ್ಸ್ ಬಗ್ಗೆ ಮಾತಾಡಿದಾರಾ, ಇಲ್ಲ ಯೋಧರ ಬಗ್ಗೆ ಅದವರು ಅಲ್ಲಿ ಹೋಗ್ಬಿಟ್ಟು ಧ್ವನಿ ಎತ್ತ ಯೋಗ್ಯತೆ ಅವ್ರ ಹತ್ರ ಇದೆಯಾ ಅಂತ ಫಸ್ಟ್ ಅದನ್ನ ಕೇಳಿ. ನಾನು ಇವಾಗ ಮುಲಾಜಿಲ್ದಿರ ಯೋಗ್ಯತೆ ಬಗ್ಗೆನೇ ಮಾತಾಡ್ತೀನಿ. ಫಸ್ಟ್ ಅವ್ರ ಯೋಗ್ಯತೆ ತಕ್ಕಂತೆ ಮಾತಾಡಕ್ ಹೇಳಿ ಅವ್ರಿಗೆ.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ DK Shivakumar ಅವರನ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ, ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ 7 ರೂಪಾಯಿಯ ಹೊರೆ, 50 ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು, ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
BJP attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge sheeted. That's why they are being persecuted. Only for raising the voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ, ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, IT, CBI ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತು ಅವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತಿ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly BJP and their costly life and ensure that we make it a national movement, Karnataka wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂತದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
ನಮಸ್ಕಾರ.
ನಮಸ್ಕಾರ.
ಸಾಕು ಸಾಕು NAC ಅವರು, thank you very much. ಸನ್ಮಾನ್ಯ ಸುರ್ಜೇವಾಲಾ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತ ದುಬಾರಿ ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದ್ದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಯಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು.